ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ ಹಬ್ಬ ಇನ್ನೇನು ಕೆಲವೇ ದಿನದಲ್ಲಿ ಇದೆ. ಈ ಸಂಕ್ರಾಂತಿ ಹಬ್ಬಕ್ಕೆ ಕೆಲವೊಂದು ರಾಶಿಗಳಿಗೆ ಭಾರಿ ರಾಜಯೋಗ ಇದೆ, ತುಂಬಾ ಒಳಿತಾಗಲಿದೆ. ಹಾಗಾಗಿ ಯಾವ ರಾಶಿಯವರಿಗೆ ಈ ಸಂಕ್ರಾಂತಿ ಹಬ್ಬದಲ್ಲಿ ಶುಭ ಆಗುತ್ತೆ, ಅವರು ಇನ್ನೂ ಒಳಿತಾಗಕ್ಕೆ ಏನೆಲ್ಲ ಮಾಡಬೇಕು, ಈ ಎಲ್ಲ ವಿಚಾರಗಳ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞೆ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಎಸ್, ವರ್ಷದ ಮೊದಲ ಹಬ್ಬ, ಎಲ್ಲ ಫುಲ್ ಹಬ್ಬದ ತಯಾರಿಯಲ್ಲಿರ್ತಾರೆ. ಸೊ ಈ ಟೈಮಲ್ಲಿ ಹೇಳಿದ್ದೀರಾ ನಾಲ್ಕು ರಾಶಿಗೆ ಬಹಳ ರಾಜಯೋಗ ಇದೆ ಅಂತ. ಸೊ ಯಾವೆಲ್ಲ ರಾಶಿ ಏನೆಲ್ಲ ರಾಜಯೋಗ ಇದೆ ಅಂತ ತಿಳಿಸ್ಕೊಡ್ತಾ ಹೋಗೋದಾದ್ರೆ,
ನೋಡಿ, ಎರಡು ಸಾವಿರದ ಇಪ್ಪತ್ತಾರರ ಮೊದಲನೆಯ ಹಬ್ಬ ಸಂಕ್ರಾಂತಿ ಹಬ್ಬ. ಸೊ ಎಲ್ರಿಗೂ ಫಸ್ಟ್ಗೆ ಸಂಕ್ರಾಂತಿ ಹಬ್ಬಕ್ಕೆ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಸಂಕ್ರಾಂತಿ ಹಬ್ಬ ಅಂತಂದರೆ ಸೂರ್ಯ ಮಕರ ರಾಶಿಗೆ ಪ್ರವೇಶ ಮಾಡುವಂಥ ಒಂದು ಟೈಮನ್ನು, ಒಂದು ವೇಳೆಯನ್ನು ಸಂಕ್ರಾಂತಿ, ಮಕರ ಸಂಕ್ರಾಂತಿ ಅಂತ ಹೇಳ್ತಾರೆ. ಸೊ ಈ ಮಕರ ಸಂಕ್ರಾಂತಿ ಅಂತ ಬಂದಾಗ ನೋಡಿ, ಇದು ಈ ಹಬ್ಬದ ಪರ್ಪಸ್ ಏನಪ್ಪ ಅಂತಂದರೆ, ಈ ರೈತರೆಲ್ಲ ಏನು ಮಾಡಿರ್ತಾರೆ, ಅವರು ಏನೇನೆಲ್ಲ ಸಿರಿಧಾನ್ಯಗಳನ್ನ ಬೆಳೆದಿರ್ತಾರೆ ಅದನ್ನು ದೇವ್ರ ಮುಂದೆ ಇಟ್ಟು, ಯಾಕಂದರೆ ನಾವು ನಾವೇನು ಮಾಡ್ತೀವಿ, ದುಡ್ಡು ಕಾಸು ಚಿನ್ನ ಒಡವೆಯನ್ನು ದೇವ್ರ ಮುಂದೆ ಇಟ್ಟು ನಾವು ಹೇಗೆ ಪೂಜೆ ಮಾಡ್ತೀವೋ ಅದೇ ರೀತಿ ಬೆಳೆ ಬೆಳೆದಿರ್ತಕ್ಕಂಥ ಕೃಷಿಕಾರರ ಇರ್ಬೋದು, ರೈತರಿರ್ಬೋದು, ಅವ್ರಿಗೆ ಅದೇ ಒಂದು ಗೋಲ್ಡ್ ಚಿನ್ನ ಮತ್ತು ಅವ್ರಿಗೆ ದಿನ ಅನ್ನ ಅನ್ನೋದು ಅಕ್ಕಿ ಊಟ ಹಾಕೋದು ಆ ಭೂಮಿನೇ ಅವರು ತುಂಬ ಪ್ರೀತಿಸ್ತಾರೆ. ಹಾಗಾಗಿ ಅದನ್ನು ಎಲ್ಲ ಒಂದು ಕಡೆ ಇಟ್ಟು ಸು ಪೂಜೆ ಮಾಡುವಂಥ ಒಂದು ದಿನನೇ ಮಕರ ಸಂಕ್ರಾಂತಿ ಅಂತ ಹೇಳ್ತಾರೆ. ಮತ್ತು ಈ ಮಕರ ಸಂಕ್ರಾಂತಿ ಸಂಕ್ರಾಂತಿ ಅಂದು ಹಸುಗಳಿಗೆ ಹಸುಗಳಿಗೆ ತುಂಬ ಪೂಜೆ ಮಾಡೋದು. ಯಾಕಂತಂದರೆ ಅವು ಕೂಡ ಈ ಹಳ್ಳಿಗಳಲ್ಲಿ ನೋಡಿರ್ತೀರ, ಅದನ್ನು ಒಂದು ದೊಡ್ಡ ಹಬ್ಬವಾಗಿ ಆಚರಿಸ್ತಾರೆ. ಮತ್ತು ಈ ಹಸುಗಳನ್ನೆಲ್ಲ ತುಂಬ ಅಲಂಕಾರ ಮಾಡಿ ಅವಕ್ಕೆ ಬಲೂನ್ಸು ಇದು ಎಲ್ಲ ಕಟ್ಟಿ ಆ ಒಂದು ವಿಶೇಷ ಒಂದು, ಯಾಕಂದರೆ ಹಸುಗಳಿಗೆ ಪೊಂಗಲ್ಲು ಮತ್ತು ಗೆಣಸು ಇದನ್ನೆಲ್ಲನೂ ತುಂಬ ನಿಷ್ಠೆಯಿಂದ ಪೂಜೆ ಮಾಡಿ ಹಸುಗಳಿಗೆ ತಿನ್ನಿಸ್ತಾರೆ. ಅಂದರೆ ಹಸುಗಳ ಒಂದು ಹಬ್ಬ ಕೂಡ ಆಚರಿಸ್ತಾರೆ. ಏನಕ್ಕೆ ಅಂತಂದರೆ ಹಸುಗಳು ಕೂಡ ಅವರ ಒಂದು ಏನು ರೈತರು ಏನು ಕಷ್ಟಪಡ್ತಿರ್ತಾರೆ ಅದಕ್ಕೆ ದುಪ್ಪಟ್ಟು ಸಮಭಾಗಿಯಾಗಿ ಅದರ ಮೂರರಷ್ಟು ನೂರರಷ್ಟು ಹಸುಗಳು ಕೂಡ ಅವ್ರ ಜೊತೆ ಸೇರಿಕೊಂಡು ಕೆಲಸ ಮಾಡಿರ್ತಾರೆ, ಅಂದರೆ ದುಡ್ದಿರ್ತಾರೆ ಅಂತ. ಹಾಗಾಗಿ ವಿಶೇಷ ಪೂಜೆ, ಯಾಕಂದರೆ ಅವರಿಂದನೇ ನಾವಿವತ್ತು ಹೀಗೆ ಅಂತ. ಇವಾಗೆಲ್ಲ ಟ್ಯಾಕ್ಟ್ರು ಅದು ಇದು ಬಂದಿದೆ, ಬಟ್ ಆ ಒಂದು ಕಾಲದಲ್ಲಿ ಕಾಲದಿಂದನೂ ಹಸುಗಳನ್ನ ಈ ಒಂದು ರೀತಿಗೆ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ಅಲ್ಲಿ ಅವರು ಹಸುನಲ್ಲಿ ದೇವತೆಗಳನ್ನ ನೋಡ್ತಾರಲ್ವ, ಹಾಗಾಗಿ ಬೇರೆ ಎಲ್ಲೂ ಹೋಗ್ತಾ ಇರಲಿಲ್ಲ, ಹಸುವನ್ನೇ ದೇವರು ಅಂತ ನೋಡ್ತಾಯಿದ್ರು. ಸೊ ಈ ಎರಡು ಸಾವಿರದ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ. ಸೊ ಸಂಕ್ರಾಂತಿ ಹಬ್ಬದ ಭವಿಷ್ಯ ಹೇಗಿರುತ್ತಪ್ಪ ಅಂತಂದರೆ ನೋಡಿ, ಮೊದಲಿಗೆ ಒಂದು ನಾಲ್ಕು ರಾಶಿಯವರಿಗೆ ತುಂಬಾ ರಾಜಯೋಗ, ತುಂಬ ಅಂತಂದರೆ ಸಿಕ್ಕಾಪಟ್ಟೆ ರಾಜಯೋಗ ಅಂತ ಹೇಳ್ಬೋದು.